ಚುನಾಯಿತ ಪ್ರತಿನಿಧಿಗಳು, ನಮ್ಮ ನಾಯಕರುಗಳು, ಸ್ವಾಮಿಗಳು, ನಾವೆಲ್ಲರೂ ಒಟ್ಟಿಗೆ ಸೇರಿದೀವಿ. ನಮಗೆ ST ಆಗ್ಲೇಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರ್ಕೊಂಡಿದ್ದೀವಿ. ಬಹಳ ಸಂತೋಷ. ನಾನು ಹೋರಾಟ ಮಾಡಿರುವಂತ ಎಲ್ಲ ಹೋರಾಟಗಾರರಿಗೆ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೀನಿ. ಇದು ಹೊರಟಿದೆ, ಈಗ ಹೊರಟಿದೆ. ಎಲ್ಲೂ ಭಿನ್ನಾಭಿಪ್ರಾಯ ಬೇಡ, ಎಲ್ಲೂ ಅಪಸ್ವರ ಬೇಡ, ಒಂದೇ ಮಾತು. ಇಡೀ ರಾಜ್ಯದ ಕುರುಬರಿಗೆ ST ಸೇರ್ಬೇಕು, ಸೇರೋವರೆಗೂ ಹೋರಾಟ ಮಾಡ್ತೀವಿ ಅನ್ನುವಂಥ ಒಂದೇ ಒಂದು ಧ್ವನಿ ನಾವಿವತ್ತು ಹೇಳ್ಬೇಕಾಗೈತೆ. ಇಲ್ಲೆಲ್ಲ ಪೂಜ್ಯರು ಬಂದಿದ್ದಾರೆ, ಎಲ್ಲ ನಾಯಕರು ಬಂದಿದ್ದಾರೆ, ಎಲ್ಲ ಸ್ವಾಮಿಗಳು, ನಾವೆಲ್ಲರೂ ಕೂಡ ಕೂತ್ಕೊಂಡಿದ್ದೀವಿ. ನೋಡಿ, ಇದು ಸಂವಿಧಾನಬದ್ಧವಾಗಿ ಸಿಗಬೇಕಾದಂತ ಹಕ್ಕು. ಇದು ನನ್ನ ನಿಮ್ಮ ಪ್ರಶ್ನೆ ಅಲ್ಲ. ಸಾಮಾನ್ಯವಾಗಿ ಹಳ್ಳಿಯಲ್ಲಿ, ಕಾಡಿನಲ್ಲಿ ಕುರಿ ಕಾಯುವ ಕುರುಬನ ಮಗುವಿನ ಪ್ರಶ್ನೆ ಇದು, ನಮ್ದಲ್ಲ. ಅವನಿಗೆ ನ್ಯಾಯ ಸಿಗ್ಬೇಕಾಗಿದೆ. ಕುರುಬರಿಗೆ ವಿದ್ಯೆ ಇಲ್ಲ, ಶಿಕ್ಷಣ ಇಲ್ಲ, ಅವಿದ್ಯಾವಂತರಿದ್ದಾರೆ, ಸಂಘಟನೆ ಇಲ್ಲ, ದುರ್ಬಲರಿದ್ದೀವಿ. ನಾವಿವತ್ತು ಆ ಕಟ್ಟ ಕಡೆಯ ಕುರುಬನ ಮಗನ ಉದ್ಧಾರಕ್ಕಾಗಿ ನಾವು ಮಾಡಲೇಬೇಕಾಗುತ್ತೆ, ನಾವು ಸೇರಲೇಬೇಕಾಗುತ್ತೆ, ಹೋರಾಟ ಮಾಡಲೇಬೇಕಾಗುತ್ತೆ ಅನ್ನುವಂಥದ್ದನ್ನ ನಾವೆಲ್ಲ ಕೂಡ ಚರ್ಚೆ.